ಸರ್, ಗ್ಯಾರಂಟಿ ಸಮಿತಿಗಳ ಜಿಲ್ಲಾಧ್ಯಕ್ಷರು ನಿಮ್ಮ ಸಭೆ ಕರಿತಾ ಇಲ್ಲ ಸರ್. ಗ್ಯಾರಂಟಿ ಸಮಿತಿಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರು ನಿಮ್ಮ ಮಾತು ಕೇಳದೆ ಇದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಮಾತಾಡಿ ಸರ್.
Sir okay.
ಈಗ ಏನ್ ವಿಚಾರ ಹೇಳಪ್ಪ?
ಸರ್, ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರು ಚುನಾವಣೆ ನಿಂತಿದ್ದಾರೆ, ನಿಮ್ಮ ಮಾತು ಕೇಳ್ತಿಲ್ಲ, ಸಂಧಾನಕ್ಕೆ ಬಂದಿಲ್ಲ, ಅವರು ಸ್ಪರ್ಧೆಯನ್ನು ಘೋಷಣೆ ಮಾಡ್ಕೊಂಡಿದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಯಾರು ಹೇಳಿದ್ದು ಅವರು ನಮ್ಮ ಮಾತು ಕೇಳಿಲ್ಲ ಅಂತ?
ಸಭೆಗೆ ಬಂದಿಲ್ಲಲ್ಲ ಸರ್.
ಯಾವಾಗ ಯಾರು ನೀವೇ ನಾವೇ ಅವರು ಈಗ ಯಾರು ಬೇರೆಯವರು ಹೇಳಿರುವಂಥದ್ದಕ್ಕೆ ಮತ್ತೊಂದಕ್ಕೆ ನಾನು ಸ್ಪ ಸ್ಪಷ್ಟನೆ ಕೊಡುವಂತ ಅವಶ್ಯಕತೆ ಇಲ್ಲ.
ಭರಣಿ ವೆಂಕಟೇಶ್ ಅವರು ಹೇಳಿದಾರೆ ಅದನ್ನ.
ಈಗ ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಒಕ್ಕೂಟದ ಚುನಾವಣೆ ಇವತ್ತು ಹೊಸ ಒಂದು ಒಕ್ಕೂಟ ಆದ್ಮೇಲೆ ನಡೀತಾ ಇದೆ. ಇದರಲ್ಲಿ ಬಹಳಷ್ಟು ಜನಕ್ಕೆ ಆಸೆಗಳು ಆಕಾಂಕ್ಷೆಗಳು ಇರ್ತವೆ.
ಕೆಳಗಡೆ
ಇಂಥ ಸಂದರ್ಭದಲ್ಲಿ ಕೆಲವರು ನಾವು ನಿಲ್ಲೇಬೇಕು ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಮುಂದುವರಿ ಮುಂದೆ ಹೋಗಿರ್ತಾರೆ. ಅದರಿಂದ ಇದನ್ನ ನಾವು ನಾವ್ಯಾರಿಗೂ ಏನೋ ಸೂಚನೆ ಈ ರೀತಿ ಆಗ್ಬೇಕು ಆ ರೀತಿ ಆಗ್ಬೇಕು ಅಂತ ಸೂಚನೆ ಮತ್ತೊಂದು ಕೊಡಕ್ ಹೋಗಿಲ್ಲ. ಎಲ್ಲರೂ ಒಂದೇ ಗುಂಪಿನಲ್ಲಿ ಇದ್ದೀವಿ, ಎಲ್ಲರೂ ಒಟ್ಟಿಗೆ ಇದ್ದೀವಿ. ಆದ್ರೆ ಅವರು ಕೆಲವ್ರಿಗೆ ಬಯಕೆಗಳು ಜಾಸ್ತಿ ಇರ್ತದೆ, ಅದರಿಂದ ಅವರ ಬಯಕೆ ಅಂತೆ ಅವರು ಮುಂದೋಗಿದ್ದಾರೆ. ಅದರಿಂದ ನಾವು ಅದ್ರ ಬಗ್ಗೆ ಹೆಚ್ಚು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಅಂದ್ರೆ ನಿಮ್ ಬೆಂಬಲ ಯಾರಿಗೆ ಸರ್ ಇಬ್ಬರಲ್ಲಿ? ಭರಣಿ ವೆಂಕಟೇಶ್ ಮತ್ತೆ ಯಲವಳ್ಳಿ ರಮೇಶ್ ಇಬ್ಬರ ನಡುವೆ ಯಾರು ಬೆಂಬಲ ನಿಮ್ದು?
ಈಗ ನಾನು ಜಿಲ್ಲಾ ಮಂತ್ರಿ, ನನ್ನ ಬೆಂಬಲ ಏನು ಮತ್ತೊಂದು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕಾಗೋದಿಲ್ಲ. ಓಕೆ, ಇನ್ನ ಬೇರೆ
ಸರ್, ರಾಜೇಗೌಡರ ಬಂಧನ ಇನ್ನೂ ಆಗಿಲ್ಲ ಸರ್, ಹದಿಮೂರು ದಿನ ಆಯ್ತು ಪ್ರಕರಣ
ಸರ್, ಈಗ ರಾಜೀವ್ ಗೌಡ್ರನ್ನ ಇಷ್ಟು
ನೋಡಿ, ಅವರು ತಲೆ ಮರೆಸ್ಕೊಂಡಿದ್ದಾರೆ.
ದಾಖಲಾಗಿ.
ಅವರ ಜಾಡನ್ನ ಹುಡುಕಿ ಮೊನ್ನೆ ಕೆಲವು ಮಾಹಿತಿಯನ್ನ ಕಲೆ ಹಾಕಿದ ಮೇಲೆ ಅವರು ಮಂಗಳೂರಿನಲ್ಲಿದ್ದಾರೆ ಅಂತಕ್ಕಂಥ ಮಾಹಿತಿ ಬಂತು. ತಕ್ಷಣ ಅವರು ಅಲ್ಲಿಂದ ಕೂಡ ಪರಾರಿಯಾಗಿದ್ದಾರೆ. ಅಲ್ಲಿ ಅವರ ವಾಹನವನ್ನ ರೈಲ್ವೆ ನಿಲ್ದಾಣದಲ್ಲಿ ಬಿಟ್ಟಿರುವಂತ ಮಾಹಿತಿ ಅವರ ವಾಹನ ಚಾಲಕರು ಅಲ್ಲಿ ಹೋಗಿ ನಿಲ್ಲಿಸಿ ಅಲ್ಲಿಂದ ಅವರು ನಿರ್ಗಮಿಸಿರುವಂಥದ್ದು ಸಿ ಸಿ ಟಿ ವಿ ಮುಖಾಂತರ ಲಭ್ಯ ಆಗಿದೆ. ಮತ್ತೆ ನಂತರ ಅಲ್ಲಿ ಕೂಡ ಅವ್ರು ಎಲ್ಲಿ ವಾಸ ಇದ್ರು, ಎಲ್ಲಿ ಯಾರ ಜೊತೆ ಇದ್ರು ಅಂತಕ್ಕಂಥದ್ದು ಕೂಡ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಒಟ್ಟಾರೆ ಆಗೋ ಒಟ್ಟಾರೆ ಆಗ ಅವರು ಪೊಲೀಸ್ ಇಲಾಖೆಯವರ ನಿರಂತರ ಪ್ರಯತ್ನದ ನಡುವೆ ಕೂಡ ಅವರು ಸಿಗ್ತಾ ಇಲ್ಲ. ಆದರೆ ಇದನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದೀವಿ. ನ್ಯಾಯಾಲಯ ಕೂಡ ಅವರ ಬೇಲ್ ಅರ್ಜಿಯನ್ನ ತಿರಸ್ಕಾರ ಮಾಡಿದೆ. ಅದರಿಂದ ಈ ವಿಚಾರದಲ್ಲಿ ಯಾವುದೇ ರಾಜಿ ಇಲ್ಲ. ಅದಕ್ಕೆ ನಾನು ಈ ಒಂದು ವೇದಿಕೆಯಲ್ಲೇ ಬಹಳ ಸ್ಪಷ್ಟವಾಗಿ ನಾನು ಜಿಲ್ಲಾ ಮಟ್ಟದ ಅಧಿಕಾರಿಗಳೆಲ್ಲರಿಗೂ ಧೈರ್ಯ ತುಂಬತಕ್ಕಂಥದ್ದು ಮತ್ತು ನಿಮ್ಮ ಜೊತೆ ನಾವಿದ್ದೀವಿ, ಕಾನೂನಿನ ಪಾಲನೆ, ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮ ಒಟ್ಟಿಗೆ ಇದೀವಿ ಅಂತಕ್ಕಂಥ ಸ್ಪಷ್ಟವಾದಂಥ ಸಂದೇಶವನ್ನು ಕೊಟ್ಟಿದ್ದೇನೆ.
ಸರ್, ಮನ್ರೇಗಾ ವಿರುದ್ಧ
ಸರ್, ಅವ್ರ ಬಂಧನಕ್ಕೆ ಡೆಡ್ ಲೈನ್ ಏನಾದ್ರು ಇದೆಯಾ ಸರ್? ಅವರ ಬಂಧನಕ್ಕೆ ಏನಾದ್ರು ಡೆಡ್ ಲೈನ್?
ಈಗ ನೋಡಿ, ಬಂಧನಕ್ಕೆ ಡೆಡ್ಲೈನು ಮತ್ತೊಂದು ಕೊಡೋದಕ್ಕೆ ನಾನು ಆ, ಇಲ್ಲಿ ಜಿಲ್ಲಾ ಮಂತ್ರಿ, ನಾನೇನಾದರೂ ಬೇರೆ ತನಿಖಾ ಏಜೆನ್ಸಿಯಲ್ಲಿ ನನಗೆ ತರಬೇತಿ ಜಾಸ್ತಿ ಆಗಿದ್ದಿದ್ರೆ ಬಹುಶಃ ನಾನು ಹೇಳ್ಬೋದು. ಇವತ್ತೇನಾಗಿದೆ, ಆ, ಪೊಲೀಸ್ ಇಲಾಖೆಯವರು ತಮ್ಮಲ್ಲಿರ್ತಕ್ಕಂಥ ಎಲ್ಲ ಆ, ಚಾಕಚಕ್ಯಗಳನ್ನ ಅವರು ಬಳಸ್ಕೊಂಡು ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೂ ಕೆಲವು ಸಂದರ್ಭದಲ್ಲಿ ಕೆಲವರು ಅದನ್ನು ತಪ್ಪಿಸ್ಕೊಂಡು ಹೋಗುವಂಥದ್ದು ಇರ್ತದೆ. ಆದರೆ ಕಾನೂನಿನ ಎಷ್ಟು ದಿವಸ, ಬಹಳ ದಿವಸ ತಪ್ಪಿಸ್ಕೊಂಡು ಕಾನೂನಿನ ಚೌಕಟ್ಟಿನಲ್ಲಿ ಸಿಕ್ಕಾಕೊಳ್ಳೇಬೇಕು. ಇವತ್ತಲ್ಲ ನಾಳೆ ಅವರ ಬಂಧನ ಆಗುತ್ತೆ.
ಸರ್, ಅಪರಾಧ ಕೃತ್ಯದಲ್ಲಿ ಭಾಗಿಯಾಗಿರುವಂತಹ ಅಪರಿಚಿತ ವ್ಯಕ್ತಿಗಳನ್ನೆಲ್ಲಾನು ಯಾವುದೇ ರೀತಿಯಲ್ಲಾಗ್ಲಿ ಸಡನ್ ಆಗಿ ಬಂಧಿಸ್ತಾರೆ. ಆದ್ರೆ ಈ ವ್ಯಕ್ತಿ ಪರಿಚಿತ ಆದ್ರೂ ಸಹ ಬಂಧನ ಆಗ್ತಾ ಇಲ್ಲ. ಕಾರಣ?
ನೋಡಿ, ನಾನೀಗ ಈಗ ನೀವು ಯಾವ ರೀತಿ ಈಗ ನನ್ನ ಮುಂದೆ ಎಲ್ಲರೂ ನಿಂತಿದ್ದೀರಾ, ಅವತ್ತು ಅವತ್ತು ತೊಂದರೆಗೊಳಗಾದಂಥ ಅಧಿಕಾರಿ ಮುಂದೆ ಇದೇ ರೀತಿಯಾಗಿ ಸಂಜೆಯವರೆಗೂ ಅವರಿಗೆ ಪುರಸ್ ಪುರುಸೊತ್ತಿಲ್ದಿರ ಅವರ ಆ, ಅವ್ರ ಹತ್ರ ಮಾಹಿತಿಯನ್ನ ಪ- ಪಡಿತಕ್ಕಂಥದ್ದು ಇರ್ಬೋದು, ಅಥವಾ ಅವರ ಅಭಿಪ್ರಾಯ ಪಡಿತಕ್ಕಂಥದ್ದು ಇರ್ಬೋದು, ಅಥವಾ ಅಲ್ಲಿ ಪ್ರತಿಭಟನೆ ಮಾಡಿದಂಥವ್ರ ಅಭಿಪ್ರಾಯ ಇರ್ಬೋದು. ಈ ರೀತಿ ಸಮಯ ಕಳೆದು ಏನಾಯ್ತು, ಸಂಜೆಯವರೆಗೂ ಎಫ್ ಐ ಆರ್ ದಾಖಲಾಗ್ಲಿಲ್ಲ. ಅಂದ್ರೆ ಅವರು ದೂರು ಕೊಡ್ಲಿಲ್ಲ. ಎಫ್ ಐ ಆರ್ ಕೊಟ್ಟಿದ ತಕ್ಷಣ ದಾಖಲಾಯ್ತು, ಆ, ಮ- ದಾಖಲು ಮಾಡಿದ್ವಿ. ಆದ್ರೆ ಅವರು ದೂರು ಕೊಡುವಂಥದ್ದು ಬಹಳ ವಿಳಂಬ ಆಯ್ತು. ಈ ಮಧ್ಯೆ ಯಾರು ಇವತ್ತು ಆಪಾದಿತರಿದ್ದಾರೆ ಅವರಿಗೆ ಸಮಯ ಸಮಯಾವಕಾಶ ಸಿಕ್ತು. ಅವರು ಅಲ್ಲಿಂದ ಏನು ಅವರ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಯಾರಿಗೂ ಕೈಗೆ ಸಿಗ್ದಿರೋ ಹೋಗುವಂಥದ್ದು. ಅದೇ ತಕ್ಷಣ ಕ- ಇಲಾಖೆಯವರು, ಪೊಲೀಸ್ ಇಲಾಖೆಯವರು ಕಾರ್ಯೋನ್ಮುಖರಾದ್ರು.